ಎಲ್ರಿಗೂ ನಮಸ್ಕಾರ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ನಾನು ನಿಮಗೆ ಮನೆಯಲ್ಲಿ ಹೇಗೆ ನ್ಯಾಚುರಲ್ ಆಗಿ ಕೂದಲನ್ನ ಕಪ್ಪು ಮಾಡ್ಕೋಬೋದು ಅಂತೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ನಾನಿಲ್ಲಿ ಸಾಸಿವೆ ಮತ್ತು ಮೆಹಂದಿ ಪೌಡರ್ ಮತ್ತು ನಿಂಬೆಹಣ್ಣು ಈ ಮೂರು ಪದಾರ್ಥನ ಉಪಯೋಗಿಸ್ಕೊಂಡು ಹೇಗೆ ಮನೆಯಲ್ಲೇ ನೀವು ಕೇವಲ ಒಂದು ಸೆಕೆಂಡ್ನಲ್ಲಿ ಕೂದಲನ್ನು ಕಪ್ಪು ಮಾಡ್ಕೋಬೋದು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಉಪಯೋಗಿಸ್ತಿರೋದು ಕಬ್ಬಣದ ಬಾಣಲಿ. ನೀವು ಕೂಡ ಕಬ್ಬಣದ ಬಾಣಲಿನೇ ಉಪಯೋಗಿಸಿ ಅಥವಾ ಕಬ್ಬಣದ ತವಾ ಇದ್ರೂ ನಡೆಯುತ್ತೆ. ಅದಕ್ಕೆ ನಾನಿಲ್ಲಿ 2 ಸ್ಪೂನ್ ಆಗುವಷ್ಟು ಸಾಸಿವೆನ ಸೇರಿಸ್ಕೊಳ್ತಾ ಇದ್ದೀನಿ. ಸಾಸಿವೆ ಹಾಕಿದ ತಕ್ಷಣ ಅದು ಚಿಟಪಟ ಅನ್ನೋದಕ್ಕೆ ಶುರುವಾಗುತ್ತೆ. ಅದಕ್ಕೆ ನೀವು ಒಂದು ತಟ್ಟೆನ ಕ್ಲೋಸ್ ಮಾಡಿ ಸಾಸಿವೆ ಎಲ್ಲ ಕಪ್ಪಗಾಗೋವರೆಗೂ ಅದನ್ನು ನೀವು ಬಿಸಿ ಮಾಡ್ಕೋಬೇಕು. ಇದು ನೀವು ಆದಷ್ಟು ಕಬ್ಬಣದ ಬಾಣಲಿನಲ್ಲಿನೇ ಮಾಡಬೇಕು ಅಥವಾ ಕಬ್ಬಣದ ತವೆನಲ್ಲಿನಾದರೂ ಮಾಡ್ಕೋಬೋದು. ನೋಡಿ, ಈ ರೀತಿ ಅದು ಚೆನ್ನಾಗಿ ಕಪ್ಪಗಾಗಿದೆ. ಈ ರೀತಿ ಕಪ್ಪಗಾದ್ಮೇಲೆ ಅದನ್ನು ನಾನು ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ಅಕಸ್ಮಾತ್ ನಿಮ್ಮ ಮನೇಲಿ ಈ ರೀತಿ ಯಾವುದು ಕಲ್ಲಿಲ್ಲ ಪೌಡರ್ ಮಾಡ್ಕೊಳ್ಳೋದಕ್ಕೆ ಅಂದರೆ ನೀವು ಮಿಕ್ಸಿನಲ್ಲಿ ಕೂಡ ಪೌಡರ್ ಮಾಡ್ಕೋಬೋದು. ನಾನು ಸ್ವಲ್ಪನೇ ಮಾಡ್ಕೊಳ್ತಿರೋದ್ರಿಂದ ನಾನು ಈ ರೀತಿ ಕೈಯಲ್ಲಿನೇ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೊಳ್ತೀನಿ ಅಂತಂದರೆ ನೀವು ಮಿಕ್ಸರ್ ಜಾರ್ನಲ್ಲಿ ಹಾಕಿ ಇದನ್ನು ಈ ರೀತಿ ನುಣ್ಣಗೆ ಪುಡಿ ಮಾಡ್ಕೋಬೇಕು. ಈ ಏನು ಕಪ್ಪಗೆ ಸೀದೋಗಿರುತ್ತಲ್ಲ ಸಾಸಿವೆನ, ಇದನ್ನು ಈ ರೀತಿ ಕಪ್ಪಗೆ ಸೀದೋಗಿರೋ ಸಾಸಿವೆನ ನೀವು ಚೆನ್ನಾಗಿ ಪುಡಿ ಮಾಡ್ಕೋಬೇಕು. ತುಂಬ ನುಣ್ಣಗೆ ಅದು ಪುಡಿ ಆಗಬೇಕು. ಆ ರೀತಿ ನೀವು ಅದನ್ನು ಮಾಡ್ಕೊಳ್ಬೇಕು. ನೋಡಿ, ಇಲ್ಲಿ ಈ ರೀತಿ ನುಣ್ಣಗೆ ಪುಡಿ ಆಗಬೇಕು. ಆ ರೀತಿ ಅದನ್ನು ನಾವು ಪುಡಿ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಪುಡಿಯಾಗಿದೆ. ನಂತರ ನಾನಿಲ್ಲಿ ಅದೇ ಪ್ಯಾನಿಗೆ ನಾನಿಲ್ಲಿ ಏನು ಮಾಡ್ತಾಯಿದ್ದೀನಿ, 2ರಿಂದ 3 ಚಮಚದಷ್ಟು ಮೆಹಂದಿ ಪೌಡರ್ನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಯಾವ ಬ್ರ್ಯಾಂಡ್ ಮೆಹಂದಿ ಪೌಡರ್ನ ಆದರೂ ಯೂಸ್ ಮಾಡ್ಬೋದು. ನಾನಿಲ್ಲಿ ನುಪ್ಪೂರ್, ಗೋದ್ರೇಜ್ ನುಪ್ಪೂರ್ ಅವ್ರದ್ದು ಯೂಸ್ ಮಾಡ್ತಾಯಿದ್ದೀನಿ. ನಂತರ ನಾನಿಲ್ಲಿ ಸ್ವಲ್ಪ ನಿಂಬೆಹಣ್ಣಿನ ರಸ, ಒಂದು 4ರಿಂದ 5 ಡ್ರಾಪಷ್ಟು ನಿಂಬೆಹಣ್ಣಿನ ರಸನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣಿನ ರಸ ಇಲ್ಲ ಅಂದರೆ ನೀವು ಆಮ್ಲ ಪೌಡರ್ ಕೂಡ ಹಾಕ್ಕೋಬೋದು. ನಂತರ ನಾನಿಲ್ಲಿ ಅದಕ್ಕೆ ಕಲಸೋದಕ್ಕೆ ನೀರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಪ್ಯಾಕ್ಸ್ ಕನ್ಸಿಸ್ಟೆನ್ಸಿಗೆ ಕಲಿಸ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಕಲಸಿಟ್ಕೊಂಡಿದ್ದೀನಿ. ಇದೀಗ ರೆಡಿ ಆಯಿತು.
ನೋಡಿ, ಈ ರೀತಿ ಅಪ್ಲೈ ಮಾಡೋದಕ್ಕೆ ನಾನು ಕಲಸಿ ಇಟ್ಕೊಂಡಿದ್ದೀನಿ. ಸೊ ಈಗ ಇದು ಅಪ್ಲೈ ಮಾಡೋದಕ್ಕೆ ರೆಡಿ ಇದೆ. ಇದನ್ನು ನಾವು 1 ಅವರ್ ಬಿಟ್ಟು ಅಪ್ಲೈ ಮಾಡಬೇಕು. ಇದನ್ನು ಹಾಗೆ 1 ಅವರ್ ನಾನು ಎತ್ತಿಟ್ಬಿಡ್ತೀನಿ. ನಂತರ ಅದು 1 ಅವರ್ ಬಿಟ್ಟ ಮೇಲೆ ನಾನು ಅದನ್ನು ಕೂದಲಿಗೆ ಅಪ್ಲೈ ಮಾಡ್ತೀನಿ. ನೋಡಿ, ಈ ರೀತಿ ರೆಡಿಯಾಗಿದೆ. ಇದನ್ನು ನಾನು 1 ಅವರ್ ರೆಸ್ಟ್ ಮಾಡೋಕ್ಕೆ ಬಿಟ್ಟಿದ್ದೆ. ಇವಾಗ ಇದು ಅಪ್ಲೈ ಮಾಡೋಕ್ಕೆ ರೆಡಿಯಾಗಿದೆ. ನಾನು ಮುಂಚೆನೇ ಕೂದಲನ್ನ ಚೆನ್ನಾಗಿ ಬಾಚ್ಕೊಂಡು ಇದನ್ನು ಎಲ್ಲ ಕೂದಲಿಗೂ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ನೀಟಾಗಿ ಅಪ್ಲೈ ಮಾಡ್ಕೊಂಡ ನಂತರ ನೀವು 2ರಿಂದ 3 ಗಂಟೆಗಳ ಕಾಲ ಹಾಗೆ ಅದನ್ನು ಒಣಗೋದಿಕ್ಕೆ ಬಿಡಬೇಕು. ನಿಮಗೆ ಹತ್ರ ಟೈಮ್ ಇದೆ ಅಂದರೆ 3 ಗಂಟೆ ತನಕ ನೀವು ಒಣಗೋದಿಕ್ಕೆ ಬಿಡಿ, ಇಲ್ಲಾಂದರೆ 1ರಿಂದ 2 ಅವರ್ ಸಾಕು. ನಂತರ ನೀವು ಇದನ್ನು ಪ್ಲೇನ್ ವಾಟರಲ್ಲಿ ವಾಶ್ ಮಾಡ್ಕೋಬೇಕು, ಯಾವುದೇ ಶಾಂಪೂನ ಉಪಯೋಗಿಸ್ಬಾರ್ದು. ಒಂದಿನ ಬಿಟ್ಟು ನಂತರ ಕೂದಲು ಸ್ವಲ್ಪ ಡ್ರೈ ಆದಮೇಲೆ ನೀವು ಅದಕ್ಕೆ ಆಯಿಲ್ನ ಅಪ್ಲೈ ಮಾಡಿ ನೆಕ್ಸ್ಟ್ ಡೇ ನೀವು ಶಾಂಪೂನ ಯೂಸ್ ಮಾಡ್ಬೋದು. ಯಾವತ್ತೇ ನೀವು ಮೆಹಂದಿನ ಅಪ್ಲೈ ಮಾಡಿದಾಗ ಇಮಿಡಿಯೇಟ್ ನೀವು ಶಾಂಪೂನಲ್ಲಿ ವಾಶ್ ಮಾಡಬಾರ್ದು. 1 ಡೇ ಬಿಟ್ಟು ಕೂದಲು ಚೆನ್ನಾಗಿ ಡ್ರೈ ಆದಮೇಲೆ ಸ್ವಲ್ಪ ಆಯಿಲ್ ಹಾಕಿ ನಂತರ ನೀವು ಶಾಂಪೂನ ಯೂಸ್ ಮಾಡ್ಬೋದು. ನೋಡಿ, ಈ ರೀತಿ ನಾನು ಎಲ್ಲ ಕೂದಲಿಗೂ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಕೈ ಕೂಡ ಆಲ್ರೆಡಿ ಸ್ವಲ್ಪ ಕಪ್ಪು ಥರ ಆಗ್ತಾಯಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ.